ಇವತ್ತು ನಾನು ಎಷ್ಟೇ ಎತ್ತರಕ್ಕೆ ಬೆಳೆದಿದ್ರೂ, ನನ್ನ ರೆಂಬೆಗಳು ಬಹಳ ದೂರ ಚಾಚಿದ್ರೂ, ಅದರ ಮೂಲ, ಅದರ ಬೇರು, ಅದರ ನೆಲ ಕರ್ನಾಟಕ, ಕನ್ನಡ ಸಾಹಿತ್ಯ. ಕನ್ನಡದ, ಕರ್ನಾಟಕದ ಈ ಸಂಭ್ರಮದ ಗರ್ಭದಲ್ಲಿರುವ ಭಾವ ಬಸವಣ್ಣ. ಕನ್ನಡಿಗ ಅನ್ನೋದರ ಗರ್ಭದಲ್ಲಿರುವ ಭಾವ ಸರ್ವಜನಾಂಗದ ಶಾಂತಿಯ ತೋಟ ಅನ್ನುವ ನಂಬಿಕೆ. ನೋಡೋದು ಕನ್ನಡದ ಭಾಷೆ ಬಗ್ಗೆ ಪ್ರೀತಿ ಇರೋದು ಅಹಂಕಾರ ಅಲ್ಲ, ಅದು ಕರ್ನಾಟಕಕ್ಕೆ, ಕನ್ನಡಕ್ಕೆ ಇರುವಂತಹ ವೈಶಿಷ್ಟ್ಯತೆ ಬಗ್ಗೆ ಇರುವ ನಮ್ಮ ಸಂಭ್ರಮ. ಅಂದ್ರೆ ಸರ್ವಜನಾಂಗದ ಶಾಂತಿಯ ತೋಟದಲ್ಲಿ ನೂರು ಮತದ ಹೊಟ್ಟ ತೂರಿ, ಎಲ್ಲ ತತ್ವದೆಲ್ಲೆ ಮೀರಿ, ನಿರ್ದಿಗಂತವಾಗಿ ಏರಿ ವಿಶ್ವ ಮಾನವರಾಗಬೇಕು ನಾವು. ನಮಸ್ಕಾರ. ಈ ಸಭಾಂಗಣದಲ್ಲಿರುವ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನನಗೆ ಬಹಳ ಭಾವನಾತ್ಮಕವಾದ ಕ್ಷಣ ಇದು. ನಾಲ್ಕು ದಶಕಗಳ ಹಿಂದೆ ಕಾಲೇಜಿನಲ್ಲಿ ಕಾಮರ್ಸ್ ಓದ್ತಾ ಇದ್ದೆ, ಸೆಂಟ್ ಜೋಸೆಫ್ಸ್ ಕಾಲೇಜ್ ಕಾಮರ್ಸ್ನಲ್ಲಿ. ಯಾಕೋ ಬ್ಯಾಂಕ್ ಮ್ಯಾನೇಜರ್ ಆಗ್ಬೇಕು ಅಂತ ಅನಿಸ್ಲಿಲ್ಲ, ಏನ್ ಮಾಡ್ಬೇಕು ಗೊತ್ತಿರ್ಲಿಲ್ಲ. ನಾಟಕ ನಟನೆ ಒಂದು ಸ್ವಲ್ಪ ಮಾಡ್ತಿದ್ದೆ, ಏನೂ ಗೊತ್ತಿಲ್ಲದೆ ನಡ್ಕೊಂಡು ಕಲಾಕ್ಷೇತ್ರಕ್ಕೆ ಬಂದೆ. ನಾಲ್ಕು ದಶಕಗಳ ಹಿಂದೆ ಇದೇ ಕಲಾಕ್ಷೇತ್ರದ ಮೆಟ್ಟಿಲು ಕೂತ್ಕೊಂಡು ಏನು ಮಾಡಬೇಕು ಅಂತ ಕನಸು ಕಾಣ್ತಾ ಇದ್ದೆ. ಅಲ್ಲಿ ಮೇಲ್ಗಡೆ ನಿದ್ದೆ ಮಾಡ್ತಿದ್ದೆ ಮಧ್ಯಾಹ್ನ, ಯಾವ್ದಾದ್ರು ನಾಟಕ ನಡೀತಿದ್ರೆ ಊಟ ಮಾಡ್ತಿದ್ವಿ, ಹಿಂದ್ಗಡೆ ಗ್ರೀನ್ ರೂಮ್ ಅಲ್ಲಿ ಮಲ್ಕೊಳ್ತಿದ್ವಿ. ಶಂಕರ್ ನಾಗ್ ಅವರು ನಾಗಮಂಡಲ ನಾಟಕ ಮಾಡಿದಾಗ ನಾನು ಬಿ ಸುರೇಶ ಮೇಲಿಂದ ಗೊಂಬೆ ಆಟ ನಾಟಕ ಮೇಲ್ಗಡೆಯಿಂದ ನೋಡಿದ್ವಿ ನಾವು. ಕನ್ನಡ ಸಾಹಿತ್ಯ, ಅದರ ವೈಶಿಷ್ಟ್ಯ, ಹಲವು ನಾಟಕಗಳು, ಹಲವು ಅನುಭವಗಳು, ಕನ್ನಡ ಅಂದ್ರೆ ಏನು, ಕನ್ನಡದ ಶ್ರೀಮಂತಿಕೆ ಏನು ಅಂತ ನಾನು ಕಲ್ತಿದ್ದು ಈ ಕಲಾಕ್ಷೇತ್ರದಿಂದ. ಇವತ್ತು ನಾನು ಎಷ್ಟೇ ಎತ್ತರಕ್ಕೆ ಬೆಳೆದಿದ್ರೂ, ನನ್ನ ರೆಂಬೆಗಳು ಬಹಳ ದೂರ ಚಾಚಿದ್ರೂ, ಅದರ ಮೂಲ, ಅದರ ಬೇರು, ಅದರ ನೆಲ ಕರ್ನಾಟಕ, ಕನ್ನಡ ಸಾಹಿತ್ಯ. ಅಂಥ ಒಂದು ನಾಲ್ಕು ದಶಕಗಳ ನಂತರ ಇದೇ ಕಲಾಕ್ಷೇತ್ರದಲ್ಲಿ ನಾಲ್ಕು ದಶಕಗಳ ನಂತರ ಕನ್ನಡದ ಹೆಮ್ಮೆಯ ಸಾಧನೆಯ ಪುರಸ್ಕಾರ ನನಗೆ ಬರುತ್ತೆ ಅಂತ ನಾನು ಕನಸು ಕಂಡಿರಲಿಲ್ಲ.
ಆದರೆ ಆ ಸಾಧನೆಯ ಈ ಪುರಸ್ಕಾರ ಅದು ನನ್ನ ಪ್ರತಿಭೆಗೆ ಸಿಕ್ಕಿದ್ದು ಅಂತ ನಾನು ಅನ್ಕೊಳ್ಳಲ್ಲ. ಈ ನಡೆದು ಬಂದ ದಾರಿಗೆ ಕಾರಣವಾದ ಕನ್ನಡ ಸಾಹಿತ್ಯ ಇರ್ಬೋದು, ನನ್ನ ಮೇಷ್ಟ್ರುಗಳಿರ್ಬೋದು, ನನ್ನ ನಾಟಕಗಳಿರ್ಬೋದು, ನನ್ನ ರಂಗಭೂಮಿ ಇರ್ಬೋದು, ಮತ್ತು ನನ್ನನ್ನು ಪ್ರೀತಿಸಿದ ನೀವೆಲ್ಲರೂ ಇರ್ಬೋದು. ಯಾಕಂದ್ರೆ ಯಾವುದೇ ಒಬ್ಬ ಕಲಾವಿದ, ಒಬ್ಬ ನಾಯಕ ಅವರ ಪ್ರತಿಭೆಯಿಂದ ಬೆಳೆಯಲ್ಲ, ಜನರ ಪ್ರೀತಿಯಿಂದಾನೇ ಬೆಳೆಯೋದು. ಹಾಗಾಗೇನೆ ನಮಗೊಂದು ಜವಾಬ್ದಾರಿನೂ ಇರುತ್ತೆ. ಯಾಕಂದ್ರೆ ಅದು ನಮ್ಮ ಬೆಳವಣಿಗೆ ಅಲ್ಲ, ಪ್ರೀತಿಯ ಬೆಳವಣಿಗೆ. ಯಾಕಂದ್ರೆ ಪ್ರೀತಿಯಿಂದ ನಮ್ಮನ್ನು ಬೆಳೆಸಿದ ಮೇಲೆ ನಮಗೆ ನಿಂಪರ ಇರೋದು ನಮ್ಮ ಬಾಧ್ಯತೆ ಆಗುತ್ತೆ, ನಮ್ಮ ಜವಾಬ್ದಾರಿ ಆಗುತ್ತೆ. ಅದಕ್ಕೆ ಇಲ್ಲಿಯ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಈ ಸರ್ಕಾರ ಇರ್ಬೋದು, ಅಥವಾ ನನ್ನಂಥ ಕಲಾವಿದರ ಇರ್ಬೋದು, ಜನಪರವಾಗಿ, ಜನಮುಖಿಯಾಗಿ, ಜನರ ಧ್ವನಿಯಾಗಿ ಮಾತಾಡೋದು ಆ ಕಾರಣದಿಂದ. ಯಾಕಂದ್ರೆ ಆ ಜವಾಬ್ದಾರಿ ನೀವು ನಮಗೆ ಕೊಟ್ಟಿದ್ರಿ, ಪ್ರೀತಿಯಿಂದ ಬೆಳೆಸಿದಿರಿ. ಬಹಳ ಬಹಳ ಸಂತೋಷ ಎಲ್ಲರ ಪರವಾಗಿ ಕರ್ನಾಟಕ ಸರ್ಕಾರಕ್ಕೆ, ಆಯ್ದ ಸಮಿತಿಗೆ. ಯಾಕಂದ್ರೆ ಈ ವರ್ಷ ಬಹಳ ತುಂಬಾ ನಮ್ಮ ಸ್ವಾಭಿಮಾನದ ಮಾತನ್ನಾಡಿದ್ದಾರೆ ಅವರು. ಪ್ರತಿ ವರ್ಷ ಅಪ್ಲಿಕೇಶನ್ ಹಾಕಿ ಅವಾರ್ಡ್ ತಗೊಳ್ಳೋದೇನ್ರಿ, ಬಹಳ ಕಷ್ಟ ರೀ ಅದು, ಅಲ್ವಾ? ಅಂತಹ ಒಂದು ಸಂದರ್ಭದಲ್ಲಿ ಇಲ್ಲ, ನಿಮಗೆ ಅದು ಬೇಡ, ನಾವು ಆಯ್ತು ಒಂದು ಆಯ್ಕೆ ಸಮಿತಿಯನ್ನ ಆಯ್ಕೆ ಮಾಡಿ ಅರ್ಹರನ್ನ ಹುಡುಕಿ ಒಂದು ಘನತೆಯನ್ನ ಈ ಬಿರುದಿಗೋ ಅಥವಾ ಈ ಸನ್ಮಾನಕ್ಕೆ ಕೊಟ್ಟಿದ್ದಕ್ಕೆ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು. ಕನ್ನಡ ರಾಜ್ಯೋತ್ಸವ ಭಾಷಾಭಿಮಾನ ಅಲ್ಲ. ಕನ್ನಡ ರಾಜ್ಯೋತ್ಸವ ಕೇವಲ ಭಾಷೆದಲ್ಲ. ಇದು ಸ್ವಲ್ಪ ನಮಗೆ ಗೊತ್ತಾಗ್ತಿಲ್ಲ. ಅದು ಭಾಷಾಭಿಮಾನ ಕನ್ನಡ ಮಾತಾಡೋದಲ್ಲ. ಕನ್ನಡ ಅಂದ್ರೆ ಭಾಷೆಗೇನಿದೆ ರೀ, ಭಾಷೆ ಬರೀ ಸೌಂಡ್ ಅಷ್ಟೇ, ಶಬ್ದ ಅಷ್ಟೇ. ಅದರ ಗರ್ಭದಲ್ಲಿ ಏನಿದೆ, ಅದರ ಭಾವ ಏನು? ಕನ್ನಡದ, ಕರ್ನಾಟಕದ ಈ ಸಂಭ್ರಮದ ಗರ್ಭದಲ್ಲಿರುವ ಭಾವ ಬಸವಣ್ಣ. ಕನ್ನಡಿಗ ಅನ್ನೋದರ ಗರ್ಭದಲ್ಲಿರುವ ಭಾವ ಸರ್ವಜನಾಂಗದ ಶಾಂತಿಯ ತೋಟ ಅನ್ನುವ ನಂಬಿಕೆ. ಅದು ಕುವೆಂಪುರವರ ವಿಶ್ವಮಾನವ ಸಂದೇಶ. ಅದು ಕನ್ನಡ ಭಾಷೆಯನ್ನ, ಕರ್ನಾಟಕವನ್ನ, ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಿಸ್ತಿದ್ದೇವೆ ಅಂದ್ರೆ ನಮ್ಮ ನೆಲದಲ್ಲಿ ಸಹಿಷ್ಣುತೆಗೆ, ಎಲ್ಲ ಧರ್ಮವನ್ನ ಎಲ್ಲರನ್ನ ಅಪ್ಪಿಕೊಳ್ಳುವ ನಮ್ಮ ಸೃಜನತೆಗೆ, ನಮ್ಮ ಹಿರಿಯರು ಬರೆದಂತಹ ದೊಡ್ಡ ದೊಡ್ಡ ಮಾತುಗಳಿಗೆ ಅದನ್ನ ಸಂಭ್ರಮಿಸೋದು. ಆ ಸಂಭ್ರಮ ನಡೀಲಿ. ಯಾಕಂದ್ರೆ ಕನ್ನಡಿಗ ಅನ್ಕೊಳ್ಳೋದು, ಕನ್ನಡದ ಭಾಷೆ ಬಗ್ಗೆ ಪ್ರೀತಿ ಇರೋದು ಅಹಂಕಾರ ಅಲ್ಲ. ಅದು ಕರ್ನಾಟಕಕ್ಕೆ, ಕನ್ನಡಕ್ಕೆ ಇರುವಂತಹ ವೈಶಿಷ್ಟ್ಯತೆ ಬಗ್ಗೆ ಇರುವ ನಮ್ಮ ಸಂಭ್ರಮ.
ಅಲ್ವೇ? ಕರ್ನಾಟಕದಲ್ಲಿ ಮಾತ್ರನೇ ಆ ಥರದ ಒಂದು ಅದನ್ನ ಇವತ್ತಿನ ಸರ್ಕಾರ ಏನಿದೆ, ಇವತ್ತು ನಮ್ಮ ಇಡೀ ದೇಶದಲ್ಲಿ ನಡೀತಿರುವಂತಹ ವಿದ್ರೋಹದ ಮಧ್ಯೆ, ಮತೋನ್ಮಾದದ ಮಧ್ಯೆ ಬಹಳ ಸ್ಪಷ್ಟವಾದ ನಿಲುವನ್ನ, ಎಲ್ಲರನ್ನು ಒಳಗೊಳ್ಳುವ ನಿಲುವನ್ನ ನಾವು ಆರಿಸಿದ ಸರ್ಕಾರ ತಗೊಳ್ತಾ ಇದೆ. ಅದಕ್ಕೆ ಧನ್ಯವಾದಗಳು. ಇದು ಕರ್ನಾಟಕದ ಸರ್ಕಾರ, ಕನ್ನಡದ ಸರ್ಕಾರ. ಕೊನೆ ಮಾತಿಷ್ಟೇ, ನಮ್ಮ ಮುಂದಿನ ಯೋಚನೆ ಏನಿರಬೇಕು ಅಂದ್ರೆ ನಮ್ಮ ಕುವೆಂಪುರವರ ಮಾತುಗಳಲ್ಲಿರಬೇಕು. ಅಂದ್ರೆ ಸರ್ವಜನಾಂಗದ ಶಾಂತಿಯ ತೋಟದಲ್ಲಿ ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲೆ ಮೀರಿ ನಿರ್ದಿಗಂತವಾಗೇರಿ ವಿಶ್ವಮಾನವರಾಗಬೇಕು ನಾವು. ಆ ವಿಶ್ವಮಾನವ ಸಂದೇಶವನ್ನು ನಾವು ಸಂಭ್ರಮಿಸುವುದೇ ಕನ್ನಡವನ್ನು ಸಂಭ ಸಂಭ್ರಮಿಸೋದು. ಪ್ರೀತಿಯಿಂದ ಮಾತ್ರ ಕನ್ನಡಿಗರು ಬದುಕ್ತಾರೆ, ಪ್ರೀತಿಯಿಂದ ಅಪ್ಕೊಳ್ತಾರೆ. ಅದನ್ನು ಸಂಭ್ರಮಿಸೋಣ. ಭಾಷಾಭಿಮಾನ, ಕನ್ನಡಾಭಿಮಾನ ಇವೆಲ್ಲ ನಮ್ಮ ವೈಶಿಷ್ಟ್ಯತೆಗಿರಲಿ. ಎಲ್ರಿಗೂ ಧನ್ಯವಾದಗಳು.